ಆತ್ಮೀಯ ವೀಕ್ಷಕರೇ, Suddi news Sullia YouTube channel ನೋಡ್ತಿರುವ ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ತೆ. ನಾನು yathishkadra. ನಾವು sullia ದಿಂದ ಸಾಧಾರಣ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿರುವಂಥ ಮಡಪ್ಪಾಡಿ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೇವೆ. ಸಾಧಾರಣ ಒಂದು ಮೂವತ್ತು ವರ್ಷದಿಂದ ಅವರು ಒಳ್ಳೆ ಸರ್ವಿಸ್ ಕೊಡ್ತಾ ಬರ್ತಾ ಇದ್ದಾರೆ ಅಂತ ಇಲ್ಲಿನ ಜನಗಳಿಂದ ನಾವು ಕೇಳಿ ತಿಳ್ಕೊಂಡ್ವಿ. ಸೊ ಹಾಗಾಗಿ ಹೋಟೆಲ್ ಹೇಗಿದೆ, ಯಾವ ರೀತಿ ಇದೆ, ಯಾವ ರೀತಿ ಫುಡ್ ಸರ್ವ್ ಮಾಡ್ತಾರೆ, ಇಲ್ಲಿನ ಕಸ್ಟಮರ್ ಏನು ಹೇಳ್ತಾರೆ, ತುಂಬ ಅಂದರೆ ಇಲ್ಲಿ ಫೇಮಸ್ ಫುಡ್ಡು ಕಲ್ತಪ್ಪ ಅಂತ ನಾವು ಗೊತ್ತಾಯಿತು ನಮಗೆ ಫೇಮಸ್ ಫುಡ್ಡು. ಸೊ ಕಲ್ತಪ್ಪವನ್ನು ಹುಡ್ಕೊಂಡು ನಾವು ಮಡಪ್ಪಾಡಿ ತನಕ ಬಂದಿದ್ದೇವೆ. ಮತ್ತು ಹೋಟೆಲ್ನ ವ್ಯವಸ್ಥೆಗಳು ಹೇಗುಂಟು, ಫುಡ್ಡು ಕೂಡ ಟೇಸ್ಟ್ ಮಾಡಿ ನಾವು ನೋಡೋಣ ಬನ್ನಿ. ವೀಕ್ಷಕರೇ, ಈಗ ನಾವು ಹೋಟೆಲ್ನ ಒಳಗಡೆ ಬಂದಿದ್ದೇವೆ. ಈ ಹೋಟೆಲ್ನ ಒಳಗಡೆ ನಮ್ಮ ಹೋಟೆಲ್ನ ಮಾಲಕರಾಗಿರುವಂತಹ ಭೋಜರಾಜ್ ಪೈಲೂರ್ ಇವರು ಮೀನು ಫ್ರೈ ಮಾಡ್ತಾ ಇದ್ದಾರೆ ಮಾಲಕರು. ಸರ್, ಎಷ್ಟು ಸಮಯದಿಂದ ಈ ಹೋಟೆಲ್ ಓಪನ್ ಆಗಿ,
ಸರಿ ಹೇಳಿ. ನಾವು ಒಂದು ಮೂವತ್ತು ವರ್ಷಗಳ ದಿಂದ ನಾವು ನಡೆಸ್ತಿದ್ದೇವೆ.
ಇಲ್ಲಿ ಏನೆಲ್ಲ ಫುಡ್ ಸಿಗುತ್ತೆ?
ಬೆಳಗಿನ ತಿಂಡಿ ಪಲಾವು, ಕಡಲೆ, ಇಡ್ಲಿ, ಆಮೇಲೆ ಉಪ್ಪಿಟ್ಟು,
ಹ್ಞೂ
ದೋಸೆ, ಪುಂಡಿ. ಮಧ್ಯಾಹ್ನಕ್ಕೆ ಮೀನು ಊಟ ಸ್ಪೆಷಲಾಗಿ ತವಾ ಫ್ರೈಯಲ್ಲಿ ಶುದ್ಧ ಶುದ್ಧ ತೆಂಗಿನ ಎಣ್ಣೆಯಿಂದ ತಯಾರಿಸಲ್ಪಟ್ಟದ.
ಹ್ಞೂ ಹ್ಞೂ ಹಾಂ,
ಹಾಂ.
ಸಂಜೆ ಹೊತ್ತು ಸರ್?
ಸಂಜೆ ಹೊತ್ತಿಗೆ ಬಿಸಿ ಬಿಸಿಯಾದ ರೋಸ್ಟ್ ಕಲ್ತಪ್ಪ, ನ್ಯಾಚುರಲ್ ಒಲೆಯಲ್ಲಿ ಮಾಡಿದ್ದು, ಕಟ್ಟಿಗೆಯಲ್ಲಿ, ಗ್ಯಾಸಲ್ಲ, ಕಟ್ಟಿಗೆಯಲ್ಲಿ ಮಾಡಿದ ಕಲ್ತಪ್ಪ, ಚಟ್ನಿ, ಅದಕ್ಕೆ ಮೀನು ಫ್ರೈ, ಆಮ್ಲೆಟ್ ಎಲ್ಲ ಇರ್ತದೆ.
ಹ್ಞೂ ಹಾಂ ಹಾಂ ಮನೆಯಲ್ಲಿ. ಈಗ ಕಸ್ಟಮರ್ ಬರ್ತಾರಲ್ಲ, ಈಗ ಕಸ್ಟಮರ್ ಹೇಗಿದೆ ಸ್ಪ ಹೇಗೆ ಅಂದರೆ?
ಹೌದೌದು. ಕಸ್ಟಮರು ಒಳ್ಳೆ ಕಸ್ಟಮರು.
ಹ್ಞೂ
ನಮಗೆ ಹೊರಗಿನವರು ತುಂಬ ಸಪೋರ್ಟ್ ಇರ್ತಾರೆ.
ಹ್ಞೂ
ಲೈನ್ ಕೆಲಸದವರು, ಕೆ ಇ ಬಿ ಅವರು, ಇಂಥ ಕೆಲಸದವರೆಲ್ಲ ಜಾಸ್ತಿ ಕಾಂಟ್ಯಾಕ್ಟ್, ಕಾಂಟ್ರಾಕ್ಟ್ನವರೆಲ್ಲ ಇಲ್ಲಿಗೆ ಹೆಚ್ಚಾಗಿ ಬರ್ತಾರೆ.
ಕಂದ್ರಪಾಡಿಂದ ಈಚೆ ಸೇವಾಜಿಂದೆಲ್ಲ ಹೋಗುವ ರನ್ನಿಂಗಲ್ಲಿ ಇದರಲ್ಲಿ ಬರ್ತಾ ಇದ್ದಾರೆ.
ಸರ್, ಈಗ ಅಂದರೆ ಗ್ಯಾಸಿಗೆಲ್ಲ ರೇಟ್ ಜಾಸ್ತಿ ಆಗಿ ಜಾಸ್ತಿ ಆಗ್ತದಲ್ವಾ?
ಹೌದು,
ಸೊ ನೀವು ಗ್ಯಾಸಲ್ಲಿ ಮಾಡ್ತಿದ್ದೀರಾ, ಪುನಃ ಒಲೆಯಲ್ಲಿ ಸಹ ಮಾಡ್ತೀರಾ?
ಹೌದು.
ಸೊ ಅದು ಹೇಗೆ ಸರ್ ನೀವು ಗ್ಯಾ
ಗ್ಯಾಸಲ್ಲಿ ಅಂದರೆ ಸ್ವಲ್ಪ ಸುಲಭಕ್ಕೋಸ್ಕರ ಗ್ಯಾಸಲ್ಲಿ ಉಪಯೋಗ ಮಾಡೋದು ಅಷ್ಟೇ. ತುಂಬ ಬೇಯಿಸುವುದನ್ನೆಲ್ಲ ನಾವು ಒಲೆಯಲ್ಲೇ ಮಾಡ್ತಾ ಇರೋದು ತುಂಬ ಟೈಮ್. ಇದೆಲ್ಲ ಸ್ವಲ್ಪ ಟೈಮಲ್ಲಿ ಗ್ಯಾಸಲ್ಲಿ ಆಗ್ತದೆ ನಮಗೆ. ಅದಕ್ಕೋಸ್ಕರ ನಾವು ಗ್ಯಾಸು ಮೀನಿಗೆ ಮಾತ್ರ ಚಹಾ ಮಾಡಲಿಕ್ಕೆ, ಆಮ್ಲೆಟ್ ಮಾಡಲಿಕ್ಕೆ ಅಷ್ಟೇ.
ವೀಕ್ಷಕರೇ, ಇಲ್ಲಿನ ಫೇವ್ರೇಟ್ ಫುಡ್ ಅಂದರೆ ಕಲ್ತಪ್ಪ. ಈ ಕಲ್ತಪ್ಪವನ್ನು ಅವರು ಸಂಜೆ ಹೊತ್ತು ಇಲ್ಲಿ ಮಾಡ್ತಾರೆ. ಈ ಎಲ್ಲ ಗ್ರಾಹಕರು ಸಹ ಇಷ್ಟಪಡೋದೇನೆಂದರೆ ಕಲ್ತಪ್ಪವನ್ನು ಇಲ್ಲಿ. ಹಾಗೆ ಒಂದೊಂದು ಹೋಟೆಲಲ್ಲಿ ಒಂದೊಂದು ಸ್ಪೆಷಲ್ ಇರುತ್ತೆ. ಸೊ ಈ ಹೋಟೆಲಲ್ಲಿ ಸ್ಪೆಷಲ್ ಅಂದರೆ ಕಲ್ತಪ್ಪ.
ಇಲ್ಲಿ ರುಚಿ ರುಚಿಯಾದಂಥ ಒಂದು ಅಡುಗೆಯನ್ನು ಮಾಡ್ತಾ ಗ್ರಾಹಕರಿಗೆ ಒಳ್ಳೆಯ ಒಂದು ಔತಣವನ್ನು ಕೊಡ್ತಾ ಇದ್ದಾರೆ. ನಮ್ಮ ಇಲ್ಲಿ ಮಡಪಳ್ಳಿ ಇರುವಂಥದ್ದು ಈ ಹೋಟೆಲ್ ಇದು ಒಂದೇ. ನಾವು ಇಲ್ಲಿಗೆ ಬಂದಾಗ ಇಲ್ಲಿ ಬಂದೊಂದು ಊಟ ಮಾಡೋದು, ಟೀ ಕುಡಿಯೋದು, ಕಲ್ತಪ್ಪ ಇರ್ತದೆ ಅವರದ್ದು. ಸಾಯಂಕಾಲ ಹೊತ್ತಿಗೆ ಕಲ್ತಪ್ಪ ರುಚಿ ರುಚಿಯಾದ ಒಂದು ಕಲ್ತಪ್ಪನು.
ನಾನು ಸುಮಾರು ಮೂವತ್ತು ವರ್ಷಗಳ ಇವರ ಹೋಟೆಲು ಪ್ರಾರಂಭ ಆಗಲಿಕ್ಕೆ ಮೊದಲೇ ಇವರ ಅಣ್ಣ ನಡೆಸಿಕೊಂಡಿದ್ದರು, ಪೈಲೂರು ಲೋಕ ಅಂತ. ಅವರ ಕಾಲದಿಂದಲೇ ನಾನು ಇಲ್ಲಿನ ಗಿರಾಕಿ. ಮ ನಮ್ಮ ಇಲ್ಲಿ ಮನೆ ಹತ್ರ ಇರೋದು, ಮನೆ ಇದ್ದಾಗೆ ನಮಗೆ ನಾವು ಯಾವ ಯಾವಾಗಲೂ ರಾತ್ರಿ ಹನ್ನೆರಡು ಗಂಟೆಗೆ ಬಂದರೆ ಇಲ್ಲಿ ಊಟ ಮಾಡಿ ಹೋಗುವ ಪ್ರವೃತ್ತಿ ಉಂಟು. ಒಮ್ಮೆ ವಿಮಲ ರಂಗರೇ ಒಮ್ಮೆ ಹೊಗಳಿಕೊಂಡಿದ್ದಾರೆ ಎಲ್ಲ ವೇದಿಕೆಯಲ್ಲಿ, ಮಡಪಡಿಯಲ್ಲಿ ರಾತ್ರಿ ಭೋಜನದಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ಹೋದರೂ ಊಟ ಸಿಗ್ತದೆ ಅಂತ ಅವರ ಅನಿಸಿಕೆ. ಹಾಗೆ ಇಡೀ ಗ್ರಾಮಕ್ಕೆ ಇದೊಂದು ಹೋಟೆಲ್, ಯಾರಿಗೆ ತೊಂದರೆ ಇಲ್ಲ ಗ್ರಾಹಕರಿಗೆ. ಒಂದು ಸಮಯ ಊಟ ಇಲ್ಲಿ ಮುಗಿದಿರೋದು ಕೂಡಲೇ ರೆಡಿ ಮಾಡಿ ಕೊಡುವಂಥ ಅವರದು ಮನೆಯಿಂದ ತಂದಾದರೂ ಇಲ್ಲಿ ವ್ಯವಸ್ಥೆ ಮಾಡ್ತಾರೆ.
ಮನೆಯಿಂದ ಕೊಟ್ಟು ತಂದ ದಿವಸನೂ
ಮಡಪಡಿಯಲ್ಲಿ ಒಳ್ಳೆಯ ಹೋಟೆಲು.
Sullia Madappady service commander ಜೀಪನವರು ಮಾತಾಡೋದು. ನಾನು ಸಾಧಾರಣ ಮೂವತ್ತು ವರ್ಷಗಳ ಕಾಲದಿಂದ ಇಲ್ಲಿ ಕಮಾಂಡರ್ ಸರ್ವಿಸ್ ಮಾಡ್ತಿದ್ದೇನೆ. ಆವಾಗ ಇಲ್ಲಿ ರೋಡೆಲ್ಲ ಸರಿ ಇರಲಿಲ್ಲ. ಆವಾಗ ಹಳ್ಳದಿಂದ ಹಳ್ಳ ದಾಟಿಕೊಂಡು ಪ್ರತಿಯೊಬ್ಬರಿಗೂ ನನ್ನ ಸೇವೆಯನ್ನು ನಾನು ವೃತ್ತಿ ಮಾಡಿಕೊಂಡು ಅವರವರ ಸಾಮಾನುಗಳನ್ನು ನಾನು ತಂದು ಹಾಕ್ತಿದ್ದೇನೆ. ಹಾಗೆ ನಾನು ಇವತ್ತು ಭೋಜನ ಹೋಟೆಲ್ನಲ್ಲಿ ಊಟ ಸೇವಿಸಿಕೊಂಡಿದ್ದೇನೆ. ಅದು ಅವರು ರುಚಿಯಾದ ಊಟ ನನಗೆ ಮೂವತ್ತು ವರ್ಷದಿಂದ ಕೊಟ್ಟಿದ್ದಾರೆ. ಅದರಲ್ಲಿ ಎಂಥ ಪ್ರಾಬ್ಲಮ್ ಇನ್ನೂ ಕೂಡ ಬರಲಿಲ್ಲ. sullia ಹೋಟ್ಲಿಗೆ ಇಲ್ಲಿಂದಲೂ ಕೂಡ ಪಾರ್ಸೆಲ್ ಹೋಗ್ತದೆ.
ಸುಳ್ಯದ ಒಂದು ಮನೆ ಮನೆಗೆ
ಸುಳ್ಯದ ಮನೆಗೆ ಅಲ್ಲಿ ಅಲ್ಲಿ ಹೋಟೆಲಿಂದ ಪೇಟೆ ಹೋಟೆಲಿಗೆ ಪಾರ್ಸೆಲ್ ಹೋಗ್ತದೆ.
ದೇವಿಪ್ರಸಾದ್ ಹೋಟೆಲ್ ಭಾಳ ಉತ್ತಮ ರೀತಿಯ ರೀತಿಯಲ್ಲಿ ಆಹಾರವನ್ನು ಸಾರ್ವಜನಿಕರಿಗೆ ನೀಡ್ತಾ ಇದ್ದಾರೆ. ಗ್ರಾಮೀಣ ಭಾಗದಲ್ಲಿ ಭಾಳ ಉತ್ತಮವನ್ನು ಸೇವೆಯನ್ನು ಸಹ ನೀಡ್ತಾ ಇದ್ದಾರೆ. ಎಲ್ಲ ದಿನಗಳಲ್ಲಿ ಸಹ ತೆರೆದಿದ್ದು, ಆದಷ್ಟು ಬಂದ ಇಲ್ಲಿ ಈ ಭಾಗದಲ್ಲಿ ಹೋಟೆಲ್ಗಳ ಸಂಖ್ಯೆ ಕಡಿಮೆ ಇದ್ದ ಕಾರಣ ಎಲ್ಲರಿಗೂ ಉತ್ತಮ ಗುಣಮಟ್ಟದ ಆಹಾರವನ್ನು ನೀಡ್ತಾ ಇದ್ದಾರೆ. ಇದು ಇದೇ ರೀತಿಯಲ್ಲಿ ಮುಂದುವರಿಯಲಿ ಅಂತೇಳಿ ನಾವು ಸಹ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಯಾಕಂದರೆ ಇಲ್ಲಿ ದೂರದ ಪ್ರದೇಶಗಳಿಂದ ಬರುವ ಜನರಿಗೆ ಬೇರೆ ಯಾವುದೇ ರೀತಿಯ ಹೋಟೆಲ್ಗಳು ಇಲ್ಲದ ಕಾರಣ ಇವರು ಉತ್ತಮ ರೀತಿಯಲ್ಲಿ ಒಂದು ಸೇವೆಯನ್ನು ಸಹ ನೀಡ್ತಾ ಇದ್ದಾರೆ. ನಮ್ಮ ಎಲ್ಲ ಸಭೆಗಳಿಗೆ ಸಹ ಮತ್ತು ಈ ಥರ ಕಾರ್ಯಕ್ರಮಗಳಿಗೆ ಸಹ ಈ ಹೋಟೆಲಿಂದಲೇ ಆಹಾರವನ್ನು ಪೂರೈಸ್ತಾ ಇದ್ದಾರೆ. ಭಾಳ ಉತ್ತಮವಾದ ಆಹಾರವನ್ನು ಸಹ, ಗುಣಮಟ್ಟದ ಆಹಾರವನ್ನು ಪೂರೈಸ್ತಾ ಇದ್ದಾರೆ.
ಈ ಕಲಬೆರಕೆ ವಸ್ತುಗಳು ಸಿಗುವ ಕೆಲವೊಂದು ಹೋಟೆಲ್ಗಳಲ್ಲಿ ನೀವು ನೋಡಿರ್ಬೋದು, ಕಲರ್ ಹಾಕ್ತಾರೆ, ಮತ್ತು ಇನ್ನೊಂದು ಕೆಲವು ಕಡೆ ಹೋಟೆಲ್ ಟೇಸ್ಟಿಂಗ್ ಪೌಡರ್ ಉಪಯೋಗ ಮಾಡೋದು ಇರ್ಬೋದು. ಸೊ ಈ ಥರದನ್ನೆಲ್ಲ ಮಾಡ್ತಾರೆ. ಸೊ ಅಂಥ ಒಂದು ಟೈಮಲ್ಲಿ ಒಂದು ಇಂಥ ಹೋಟೆಲ್ಗಳು ನಾವು ಬೆಳಕಿಗೆ ತರುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಯಾಕೆಂತಂದರೆ ಮುಖ್ಯವಾಗಿ ಜನಗಳಿಗೆ ಗೊತ್ತಾಗಬೇಕು ಯಾವ ರೀತಿ ಫುಡ್ಡುಗಳು ಎಲ್ಲಿ ಸಿಗುತ್ತೆ ಅಂತ. ಸೊ ಆ ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಸ್ಟೋರಿಯನ್ನು ಮಾಡ್ತಾ ಇರುವಂಥದ್ದು ಉದ್ದೇಶ ನಿಮಗೆ ಗೊತ್ತಿದೆ. ಲಾಸ್ಟ್ ಟೈಮ್ ಒಂದು ಮ್ಯಾಗಿದ್ದೊಂದು ಇದು ಬಂತು, ಅದಾದಮೇಲೆ ಇವಾಗ ರೀಸೆಂಟಾಗಿ ಈಗ ಪಾನಿಪುರಿಯಲ್ಲಿ ವಿಷದ ಪುರಿ ವಸ್ತುಗಳು ಇದೆ ಅಂತ ಹೇಳಿ ನಮ್ಮ ಸರ್ಕಾರ ಈ ಫುಡ್ಡು ಬಗ್ಗೆ ತುಂಬ ಜಾಗೃತೆ ವಹಿಸ್ತಾ ಇರುವ ಕಾರಣ ಇಂಥ ಟೈಮಲ್ಲಿ ಒಳ್ಳೆ ಫುಡ್ಡುಗಳನ್ನು ನಾವು ತಿನ್ನೋದು ಒಳ್ಳೆಯದು. ಆರೋಗ್ಯಕರವಾಗಿ ನಾವು ಇರಬೇಕಂದ್ರೆ ಒಳ್ಳೆ ಫುಡ್ಡನ್ನು ಸೇವನೆ ಮಾಡಬೇಕು. ಸೊ ಅಂತಹದೊಂದು ಇಂಥ ಒಂದು ಹೋಟೆಲ್ಗಳು ಈಗ ಸಹ ಉಂಟಲ್ಲ, ಸೊ ಅದು ನಮಗೆ ತುಂಬ ಖುಷಿ ಕೊಟ್ಟಿರುವಂತಹ ವಿಷಯ. ಹಾಗಾಗಿ ಈ ಹೋಟೆಲ್ ಇನ್ನೂ ಕೂಡ ಸರ್ವಿಸ್ ಕೊಡ್ತಾ ಬರಲಿ ಅಂತ ನಮ್ಮದು ಕೂಡ ಆಶಯ. ಆ ಒಳ್ಳೆ ಫುಡ್ಗಳನ್ನು ತಿಂದು ಆರೋಗ್ಯಕರವಾಗಿ ಎಲ್ಲರೂ ಇರಿ ಅಂತ ನಮ್ಮ ವೀಕ್ಷಕರಿಗೆ ನಾವು ಹೇಳ್ತಾ, ರಿಪೋರ್ಟರ್ ದಯಾನಂದ ಕೊರತೋಡ್ ಜೊತೆ ನಾನು yathishkadra, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.